ನಮಸ್ಕಾರ ರೀ ಎಲ್ಲರಿಗೂ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಸ್ ಬಂದ ನೋಡ್ರಿ. ಅದೇನಪ್ಪ ಅಂದ್ರೆ, ಮಲ್ಲು ಜಮಖಂಡಿಯವರು ಯಾಕೆ ಇತ್ತೀಚಿನ ದಿನಗಳಲ್ಲಿ ವಿಡಿಯೋಗಳನ್ನು ಮಾಡುತ್ತಿಲ್ಲ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನಾವು ಅವರ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ ನೋಡಿದರೆ ಇಲ್ಲಿ ನೋಡ್ರಿ, ಎರಡು ತಿಂಗಳ ಹಿಂದೆ ಅಂತ ತೋರಿಸ್ತಾ ಇದೆ ನೋಡ್ರಿ. ಅಂದರೆ ಎರಡು ತಿಂಗಳ ಹಿಂದೆ ಅವರು ವಿಡಿಯೋನ ಮಾಡಿದ್ದರು. ತದನಂತರದಲ್ಲಿ ಅವರು ಯಾವುದೇ ರೀತಿಯ ವಿಡಿಯೋಗಳನ್ನು ಮಾಡಿಲ್ಲ ಎಂಬಂತಹ ವಿಷಯಗಳು ಈಗ ಬರುತ್ತಿವೆ. ಏಕೆಂದರೆ ಅವರ ಒಂದು ಚಾನಲ್ ನೋಡ್ತಾ ಇರ್ಬೋದು ನೀವು, ಯಾವುದೇ ರೀತಿಯ ವಿಡಿಯೋಗಳು ಇಲ್ಲ. ಅವರ ಕೊನೆಯ ವಿಡಿಯೋ ಎಷ್ಟಪ್ಪ ಅಂದರೆ ಏಳು ಪಾಯಿಂಟ್ ಒಂದು ಲಕ್ಷವನ್ನು ಪಡೆದುಕೊಂಡದ್ದು ಎರಡು ತಿಂಗಳ ಹಿಂದೆ. ಯಾಕೆ ಅವರು ಈಗ ವಿಡಿಯೋವನ್ನು ಮಾಡುತ್ತಿಲ್ಲ ಅಂದ್ರೆ ಅದಕ್ಕೆ ಮುಖ್ಯ ಕಾರಣವೇ ಸಿನಿಮಾ. ಈಗ ಮಲ್ಲು ಜಮಖಂಡಿ ಅವರು ಹೊಸ ತಮ್ಮ ಮಲ್ಲು ಜಮಖಂಡಿ ಟೀಮ್ ವತಿಯಿಂದ ಒಂದು ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಅದು ಏನು ತಮ್ಮ ಬಜೆಟ್ನ ಮೂಲಕ ತಾವೇ ಅದಕ್ಕೆ ಪ್ರೊಡ್ಯೂಸರು, ಡೈರೆಕ್ಟ್ ಎಲ್ಲ ತಾವೇ ಆಗಿ ಒಂದು ವಿಡಿಯೋನ ಮಾಡ್ತಾ ಇದ್ದಾರೆ, ಸಿನಿಮಾ ಮಾಡ್ತಾ ಇದ್ದಾರೆ. ಅವರು ಮಾಡಿರುವಂಥ ಮೂರು ಸಿನಿಮಾಗಳು ಯಾವಪ್ಪ ಅಂದ್ರೆ ನನ್ನಾಕಿ, ಗುಲಾಲ್, ವಿದ್ಯಾ ಗಣೇಶ. ಈ ಮೂರು ಸಿನಿಮಾಗಳು ಈಗ ಫುಲ್ ಹಿಟ್ಟಾಗಿವೆ. ಹಾಗೂ ನೀವು ನೋಡ್ತಾ ಇರ್ಬೋದು, ಅವರ ವಿಡಿಯೋಗಳು ಲಕ್ಷಗಟ್ಟಲೆ ಅಥವಾ ಕೋಟಿಗಟ್ಟಲೆ ಸಹ ಓಡಿವೆ. ನೋಡ್ರಿ ಇಲ್ಲಿ, ಹುಚ್ಚ ಹಿಡಿಸೈತಿ ನಿನ ಗುಂಗ ಈ ಸಾಂಗು ಎರಡು ಪಾಯಿಂಟ್ ಎಂಟು ಕೋಟಿಯಷ್ಟು ರನ್ನಿಂಗ್ ಆಗೈತೆ ನೋಡ್ರಿ. ಇದು ಹಾಡ್ರಿ. ಇದು ನನ್ನಾಕಿ ಮೂವಿ ಏನೈತಪ್ಪ ಎರಡು ಕೋಟಿಗಿಂತ ಹೆಚ್ಚಿನ ಜನ ನೋಡ್ಯಾರ ನೋಡ್ರಿ. ಉಡಾಳ್ ಮಗ ಇದನ್ನು ಕೂಡ ಒಂದೂವರೆ ಕೋಟಿ ಮಂದಿ ನೋಡ್ಯಾರ ನೋಡ್ರಿ. ಇದರಲ್ಲಿ ಸಿನಿಮಾ ನಟಿಯಾದಂಥವರು ಪಾತ್ರ ಮಾಡ್ಯಾರ ನೋಡ್ರಿ. ಹೆಂಡತಿ ಕಾಟ ಒನ್ ಪಾಯಿಂಟ್ ಟೂ ಕ್ರೋರ್, ಆಮೇಲೆ ದೋಸ್ತನ ಲವರ್ ಅಂತ ಒನ್ ಕೋಟಿ, ಹಾಸ್ಟೆಲಕ್ಕೆ ಇಡ್ತೀನಿ ಹಾಸ್ಟೆಲಕ್ಕೆ ಇಡ್ತೀನಿ ಅಂತ ಅದು ಒಂದು ಕೋಟಿ ಹೊಡೀತು ನೋಡ್ರಿ. ಸಾವುಕಾರ್ತಿ ತಲೆ ಕೆಟ್ಟೈತಿ ಅದು ಒಂದು ಕೋಟಿ ರೀ. ಈ ರೀತಿ ನೋಡ್ತಾ ಎಷ್ಟು ಸ್ಕ್ರೋಲ್ ಮಾಡುತ್ತಾ ಹೋಗ್ತಿರಲ್ಲ ನೀವು, ಅಷ್ಟು ಅವರ ವಿಡಿಯೋಗಳು ವೈರಲನ್ನು ನೀವು ಕಾಣಬಹುದು. ಮತ್ತು ಅವ್ರ ಶಾರ್ಟ್ಸ್ ವಿಡಿಯೋಗಳಿಗೆ ಬಂದ್ರೆ ಅವ್ರು ನೋಡ್ರಿ ಒಂದು ಮಾತು ಹೇಳ್ಯಾರ ನೋಡ್ರಿ, ಅದನ್ನು ಕೇಳಿಸ್ಕೋಬೇಕ್ರಿ ಈಗ. ಅದು ಏನಪ್ಪ ಅಂದ್ರೆ,
ನಮಸ್ಕಾರ ಎಲ್ರಿಗೂ. ಸ್ವಲ್ಪ ದಿನ ಯೂಟ್ಯೂಬ್ ಒಳಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಒಂದು ಸಿನಿಮಾ ಪ್ರಯತ್ನ ಮಾಡಾಕತ್ತೀವಿ ರೀ. ಇದೆಲ್ಲ ಮುಗಿಸ್ಕೊಂಡೆ ಮತ್ತೆ ವಾಪಸ್ ಯೂಟ್ಯೂಬ್ಗೆ ಬರ್ತೀವಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಧನ್ಯವಾದ ಎಲ್ರಿಗೂ.
ಈ ವಿಡಿಯೋ ನೋಡಿದ್ರಲ್ಲ, ಮತ್ತು ಇನ್ನೊಂದು ವಿಡಿಯೋ ಐತೆ ನೋಡ್ರಿ. ಅದೇನಪ್ಪ ಅಂದ್ರೆ ಇಲ್ಲಿ ಐತೆ ನೋಡ್ರಿ.
ನಮಸ್ಕಾರ ಎಲ್ರಿಗೂ. ಒಂದು ಹೊಸ ಸಿನಿಮಾ ಪ್ರಯತ್ನ ಮಾಡಾಕತ್ತೀವಿ. ಈ ಸಿನಿಮಾಕ ಆರ್ಟಿಸ್ಟ್ಗಳು, ಡೈರೆಕ್ಷನ್ ಟೀಮ್ದವರು, ಟೆಕ್ನಿಷಿಯನ್ಸ್ ಬೇಕಾಗ್ಯಾರ. ತಾವ್ಯಾರು ಬರಾಕ್ ಇಂಟ್ರೆಸ್ಟ್ ಇದ್ರಿ ಅಂತಂದ್ರೆ ಮಲ್ಲು ಜಮಖಂಡಿ ವೆಬ್ಸೈಟ್ ಒಳಗೆ ಹೋಗಿ ಅಲ್ಲೊಂದು ಫಾರ್ಮ್ ಇರ್ತೈತಿ, ಆ ಫಾರ್ಮ್ನ ಫಿಲಪ್ ಮಾಡಿರಿ, ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ ನಿಮ್ಗೆ. ಇದ್ರ ಲಿಂಕ್ ಏನೈತಿ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೈತಿ, ಆಮೇಲೆ ಜೊತೆಗೆ ಬಯೋ ಒಳಗೂ ಈ ಲಿಂಕ್ ಇರ್ತೈತಿ. ಧನ್ಯವಾದ ಎಲ್ರಿಗೂ.
ಈಗ ನೋಡಿದ್ರಲ್ಲ, ಅವರು ಮಲ್ಲು ಜಮಖಂಡಿ ಫಿಲ್ಮ್ಸ್ ಎಂಬ ಒಂದು ಹೊಸ ತಮ್ಮದು ಇದನ್ನು ಮಾಡ್ಕೊಂಡಾರ ನೋಡ್ರಿ. ಅವರು ಹೇಳ್ಯಾರ ನೋಡ್ರಿ, ಈಗ ವಿಡಿಯೋ ಒಟ್ಟು ಮಾಡುತ್ತಿಲ್ಲ ಅಂತ. ಅಂದರೆ ಒಂದು ಎರಡು ಮೂರು ತಿಂಗ್ಳು, ಇನ್ನೊಂದು ಎರಡು ತಿಂಗ್ಳು ಹೋಗ್ಬೋದು ರೀ ಅವರು ವಿಡಿಯೋ ಅಪ್ಲೋಡ್ ಮಾಡೋಕೆ. ನೀವು ಅವರ ಓವರಾಲ್ ವ್ಯೂಸ್ ನೋಡ್ತಾ ಇರ್ಬೋದು. ಅಂದರೆ ಎಷ್ಟು ನೋಡ್ರಿ ಇಲ್ಲೇ, ನೂರ ಮೂವತ್ತ್ಮೂರು ಕೋಟಿ ಐವತ್ತ್ಮೂರು ಲಕ್ಷ ಎಪ್ಪತ್ತು ಸಾವಿರದ ಹತ್ತು ವೀಕ್ಷಣೆಗಳನ್ನು ಆ ಚಾನಲ್ ಪಡೆದುಕೊಂಡೈತೆ ನೋಡ್ರಿ. ಅವರು ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಹದಿನೇಳರಿಂದ ಸೇರಿಕೊಂಡಾರ ನೋಡ್ರಿ ಮಲ್ಲು ಜಮಖಂಡಿ ಅವರು. ಮಲ್ಲು ಜಮಖಂಡಿ ಅವರ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂದ್ರೆ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನನ್ನ ವಿಡಿಯೋನು ಇಷ್ಟ ಆಗೈತಂದ್ರೆ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಧನ್ಯವಾದಗಳು.